ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿನ್ನೆ ನಡೆದಂಥ ಕರ್ನಾಟಕ ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ಮುಖ್ಯವಾಗಿ ಕಡಲೆಕಾಳು ಎಷ್ಟು ರೇಟು ನಡೆದಿದೆ ಅನ್ನೋದು ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ಇದಕ್ಕೆ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ ಇಪ್ಪತ್ತೇಳು ಮೇ ಇಪ್ಪತ್ತು ಇಪ್ಪತ್ತ್ನಾಲ್ಕಿನ ಕಡಲೆಕಾಳು ಬೆಲೆಗಳ ವಿವರಗಳು. ಕಲಬುರಗಿ ಮಾರುಕಟ್ಟೆಯಲ್ಲಿ ಎರಡು ನೂರ ತೊಂಬತ್ತಾರು ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ ಆರು ಸಾವಿರ ನಾನ್ನೂರ ಇಪ್ಪತ್ತೊಂಬತ್ತು, ಗರಿಷ್ಠ ಬೆಲೆ ಆರು ಸಾವಿರ ಒಂಬೈನೂರ ಒಂಬತ್ತು, ಮಧ್ಯಸ್ಥ ಬೆಲೆ ಆರು ಸಾವಿರ ಆರುನೂರ ಎಂಬತ್ತು ಎಂಬತ್ತೊಂಬತ್ತು. ಗದಗ ಮಾರುಕಟ್ಟೆಯಲ್ಲಿ ಕಡಲೆಕಾಳು ಐದುನೂರ ಅರವತ್ತೆಂಟು ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ ಆರು ಸಾವಿರ ಏಳುನೂರ ಎಪ್ಪತ್ತು, ಹೆಚ್ಚಿನ ಬೆಲೆ ಆರು ಸಾವಿರ ಒಂಬೈನೂರ ಅರವತ್ತೊಂಬತ್ತು, ಮಧ್ಯಸ್ಥ ಬೆಲೆ ಆರು ಸಾವಿರ ಎಂಟುನೂರ ಹದಿನೆಂಟು. ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ ಅರವತ್ತೈದು ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ ಎರಡು ಸಾವಿರ ನೂರ ಐವತ್ತೊಂದು, ಹೆಚ್ಚಿನ ಬೆಲೆ ಏಳು ಸಾವಿರ ನೂರ ಇಪ್ಪತ್ತೊಂಬತ್ತು, ಮಧ್ಯಸ್ಥ ಬೆಲೆ ಆರು ಸಾವಿರ ಐದುನೂರ ಮೂವತ್ತೆಂಟು. ಬಳ್ಳಾರಿ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ ಆರು ಸಾವಿರ ಎಂಟುನೂರ ಹದಿನಾರು, ಹೆಚ್ಚಿನ ಬೆಲೆ ಆರು ಸಾವಿರ ಒಂಬೈನೂರ ಹನ್ನೊಂದು, ಮಧ್ಯಸ್ಥ ಬೆಲೆ ಆರು ಸಾವಿರ ಎಂಟುನೂರ ತೊಂಬತ್ತೈದು. ಬಸವ ಕಲ್ಯಾಣ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ ಆರು ಸಾವಿರ ನಾನ್ನೂರು, ಹೆಚ್ಚಿನ ಬೆಲೆ ಆರು ಸಾವಿರ ಏಳ್ನೂರ ನಲವತ್ತ್ಮೂರು, ಮಧ್ಯಸ್ಥ ಬೆಲೆ ಆರೂವರೆ ಸಾವಿರ. ಬೀದರ್ ಮಾರುಕಟ್ಟೆಯಲ್ಲಿ ಕಡಲೆಕಾಳು ಮುನ್ನೂರ ಹದಿನೆಂಟು ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ ಐದು ಸಾವಿರ ಆರುನೂರ ಅರವತ್ತೊಂಬತ್ತು ರೂಪಾಯಿ, ಹೆಚ್ಚಿನ ಬೆಲೆ ಬಂದು ಆರು ಸಾವಿರ ಎಂಟುನೂರ ಅರವತ್ತೆರಡು ರೂಪಾಯಿ ರೇಟ್ ಎಂಬುದು ಬೀದರ್ ಮಾರ್ಕೆಟಲ್ಲಿ ಹೋಗಿದೆ. ಇನ್ನು ಮಧ್ಯಸ್ಥ ಬೆಲೆ ಆರು ಸಾವಿರ ಆರುನೂರ ಮೂರು. ರಾಯಚೂರು ಮಾರ್ಕೆಟಲ್ಲಿ ಕಡಿಮೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಆರು ಸಾವಿರ ಏಳ್ನೂರ ಐವತ್ತಾರು. ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಮೂವತ್ತೊಂದು ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ ಎರಡು ಸಾವಿರ ಅರವತ್ತೈದು, ಹೆಚ್ಚಿನ ಬೆಲೆ ಆರು ಸಾವಿರ ಎಂಟುನೂರ ಎಪ್ಪತ್ತ್ಮೂರು, ಮಧ್ಯಸ್ಥ ಬೆಲೆ ಆರು ಸಾವಿರ ನಾನ್ನೂರ ಹದಿನೆಂಟು. ವಿಜಯಪುರ ಮಾರ್ಕೆಟಲ್ಲಿ ಆರುನೂರ ಐವತ್ತು ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ ಆರು ಸಾವಿರ ಒಂಬೈನೂರು, ಹೆಚ್ಚಿನ ಬೆಲೆ ಏಳು ಸಾವಿರ, ಮಧ್ಯಸ್ಥ ಬೆಲೆ ಆರು ಸಾವಿರ ಒಂಬೈನೂರ ಐವತ್ತು. ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಹನ್ನೊಂದು ಕಡಲೆಕಾಳು ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ ಆರು ಸಾವಿರ ಏಳುನೂರು, ಹೆಚ್ಚಿನ ಬೆಲೆ ಏಳು ಸಾವಿರ ಮುನ್ನೂರು, ಮಧ್ಯಸ್ಥ ಬೆಲೆ ಏಳು ಸಾವಿರ. ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕಡಿಮೆ ಬೆಲೆ ಎರಡು ಸಾವಿರ ಮುನ್ನೂರ ಎಪ್ಪತ್ತು, ಹೆಚ್ಚಿನ ಬೆಲೆ ಆರು ಸಾವಿರ ಎಂಟುನೂರ ಇಪ್ಪತ್ತಾರು, ಮಧ್ಯಸ್ಥ ಬೆಲೆ ಐದು ಸಾವಿರ ನೂರ ಇಪ್ಪತ್ತ್ನಾಲ್ಕು. ಕಡಲೆಕಾಳು ಬೆಲೆಗಳನ್ನು ನಾವು ಗಮನಿಸಿದರೆ ಅತ್ಯಧಿಕವಾಗಿ ಶಿವಮೊಗ್ಗ ಮಾರ್ಕೆಟಲ್ಲಿ ಏಳು ಸಾವಿರ ಮುನ್ನೂರು ರೂಪಾಯಿ ಗರಿಷ್ಠವಾಗಿ ರೇಟ್ ಎಂಬುದು ಹೋಗಿದೆ ಅಂತ ಹೇಳ್ಬೋದು. ಇನ್ನು ಮಧ್ಯಸ್ಥ ಬೆಲೆ ಏಳು ಸಾವಿರ, ಮಧ್ಯಸ್ಥ ಬೆಲೆ ಆರು ಸಾವಿರ ಎಂಟುನೂರುವರೆಗೂ ಮಧ್ಯಸ್ಥ ಬೆಲೆ ಹೋಗ್ತಾ ಇದೆ. ಇದಿಷ್ಟು ಕಡಲೆಕಾಳು ಬೆಲೆಗಳ ವಿವರಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ಅನ್ನೋದು ನೋಟಿಫಿಕೇಷನ್ ಅನ್ನೋದು ಬರುತ್ತವೆ. ವಿಡಿಯೋವನ್ನು ಲೈಕ್ ಮಾಡಿ. ವಿಡಿಯೋವನ್ನು ಲೈಕ್ ಮಾಡುವುದರಿಂದ ಇನ್ನೂ ಹೆಚ್ಚಿನ ರೈತ ಬಂಧುವರಿಗೆ ಮತ್ತು ಅದೇ ವಿಧವಾಗಿ ಎಲ್ಲ ಸ್ನೇಹಿತರಿಗೆ ಈ ವಿಡಿಯೋ ಅನ್ನೋದು ರಿಕಮೆಂಡೇಷನ್, ಸಜೆಷನ್ ಅನ್ನೋದು ಆಗುತ್ತದೆ. ಆದ್ದರಿಂದ ವಿಡಿಯೋ ಅನ್ನೋದು ತಪ್ಪದೇ ಲೈಕ್ ಮಾಡಿ ಮತ್ತು ಆದಷ್ಟು ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.